ಫಸ್ಟು ಡಿಸ್ಕ್ಲೈಮರು, ಯಾವುದೇ ನೀವೇನಾದರೂ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ ಅಂತಂದರೆ ಆ ಮೆಡಿಕಲ್ ಟ್ರೀಟ್ಮೆಂಟ್ನ ನಿಲ್ಲಿಸಿ ಬರೀ ಈ ಟೆಕ್ನಿಕ್ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಬೇಡಿ. ಏನಾದರೂ ನೀವು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ ಡಾಕ್ಟರ್ಸ್ದು ಅದೆಲ್ಲ ಇದ್ದಾಗ ಅದರ ಜೊತೆಗೆ ಇದನ್ನು ಬೂಸ್ಟರ್ ಡೋಸ್ ಥರ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಮೆಡಿಕಲ್ ಟ್ರೀಟ್ಮೆಂಟು ಅದು ಡಾಕ್ಟರ್ ಏನು ಹೇಳಿದ್ದಾರೆ ಅದನ್ನು ನೀವು ನಡೆಸ್ಕೊಂಡು ಹೋಗಲೇಬೇಕು, ಅದನ್ನು ನೀವು ಖಂಡಿತವಾಗ್ಲೂ ತಪ್ಪಿಸೋ ಹಾಗಿಲ್ಲ. ಇದನ್ನು ಎಕ್ಸ್ಟ್ರಾ ಡೋಸೇಜು ನಿಮಗೆ ಬೋನಸ್ ಪಾಯಿಂಟ್ಸ್ ಥರ ಅಂತ ಹೇಳಿ ಯೂಸ್ ಮಾಡ್ಕೊಳ್ಳಿ. ಈಗ ಡಿಸ್ಕ್ಲೈಮರ್ ಆಯ್ತಲ್ವಾ? ಸೊ ಈಗ ಯಾವ್ಯಾವ ಟೆಕ್ನಿಕ್ಸ್ ಇದೆ, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ಗೈಡ್ ಮಾಡ್ತೀನಿ. ಲಾಸ್ಟಲ್ಲಿ ನಾನು ಹೇಳ್ಕೊಡ್ತೀನಿ ಬೇರೆಯವರಿಗೆ ಈ ಟೆಕ್ನಿಕ್ಸ್ನ ಯೂಸ್ ಮಾಡೋದಾದರೆ ಯಾವ ರೀತಿಯಲ್ಲಿ ಯೂಸ್ ಮಾಡಬೇಕು ಅಂತ. ಸೊ ಇದು ತುಂಬ ಇಂಪಾರ್ಟೆಂಟು, ಸ್ಟೆಪ್ ಬೈ ಸ್ಟೆಪ್ಪು ನೀವು ಇದನ್ನು ಫಾಲೋ ಮಾಡೋದು. ಅರ್ಧಂಬರ್ಧ ತಿಳ್ಕೊಂಡು ಮಾಡೋದಾದರೆ ಈ ಟೆಕ್ನಿಕ್ಕು ವರ್ಕ್ ಆಗಲ್ಲ. ಯಾವುದೇ ಟೆಕ್ನಿಕ್ ಆದರೂ ಅಷ್ಟೇ, ಅರ್ಧಂಬರ್ಧ ಗೊತ್ತಿತ್ತು ಅಂತಂದರೆ ವರ್ಕ್ ಆಗಲ್ಲ. ಅದರಿಂದ step by step please follow ಮಾಡಿ. ಇದು ನಿಮಗೆ ಪರ್ಮನೆಂಟಾಗಿ ರಿಸಲ್ಟ್ ಕೊಡಬೇಕು ಅಂತಂದರೆ. ಅಡಿಕ್ಷನ್ ಅಂದರೆ ಏನು? ಬರೀ ಕುಡಿಯೋದು, ಸಿಗ್ರೇಟ್ ಸೇದೋದು ಅಷ್ಟೇನಾ? ಖಂಡಿತ ಇಲ್ಲ. ಅಡಿಕ್ಷನ್ ಅಂದರೆ ಯಾವ ಥರದಾದರೂ ಮಿತಿ ಮೀರಿ ಸೇವನೆ ಮಾಡಿದಾಗ ಇರಬಹುದು. Mobile, TV, news, gossip, bad habits, negativity, ತುಂಬ ತಿನ್ನೋದು, ಸ್ವೀಟ್ಸ್ ಜಾಸ್ತಿ ತಿನ್ನೋದು, ಇದೆಲ್ಲ ಅಡಿಕ್ಷನ್ನಲ್ಲಿ ಬರುತ್ತೆ. ಸೊ ಈ ಅಡಿಕ್ಷನ್ನಿಂದ ಹೊರಗೆ ಬರೋಕ್ಕೆ ಕೆಲವು ಟೆಕ್ನಿಕ್ಸ್ ಇದೆ, ಅದನ್ನು ಯೂಸ್ ಮಾಡಿ. ಇದು ಮ್ಯಾಜಿಕ್ ಥರ ಓವರ್ನೈಟ್ ಕೆಲಸ ಮಾಡುತ್ತಾ? ಖಂಡಿತ ಇಲ್ಲ. ಇದು ಸ್ಲೋ ಆಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ವರ್ಕ್ ಮಾಡುತ್ತೆ, ಹಾಗೆ ನಿಮ್ಮ ಹ್ಯಾಬಿಟ್ಸ್ನ ಚೇಂಜ್ ಮಾಡ್ತಾ ಹೋಗುತ್ತೆ. ಪರ್ಮನೆಂಟಾಗಿ ಚೇಂಜಸ್ ಆಗುತ್ತೆ ಕನ್ಸಿಸ್ಟೆಂಟಾಗಿ ಈ ಟೆಕ್ನಿಕ್ಸ್ ಯೂಸ್ ಮಾಡಿದಾಗ. ಈ ಎಲ್ಲ ಟೆಕ್ನಿಕ್ಸ್ ಯೂಸ್ ಮಾಡಬೇಕಾ ಅಂತ ನೆಕ್ಸ್ಟ್ ಕ್ವೆಶನ್ನು. ಇಲ್ಲ, ಇದರಲ್ಲಿ ನಿಮಗೆ ಮೋಸ್ಟ್ ಅಟ್ರ್ಯಾಕ್ಟ್ ಮಾಡೋ ಟೆಕ್ನಿಕ್ ಯಾವುದಿದೆ ಅದನ್ನು ಯೂಸ್ ಮಾಡಿ. ಒಂದು ಟೆಕ್ನಿಕ್ ಯೂಸ್ ಮಾಡ್ಬೋದು, ಎರಡು ಟೆಕ್ನಿಕ್ ಯೂಸ್ ಮಾಡ್ಬೋದು, ಅಥವಾ ಮ್ಯಾಕ್ಸಿಮಮ್ 3 ಟೆಕ್ನಿಕ್ ಯೂಸ್ ಮಾಡಿ ಅಷ್ಟೆ. ತುಂಬ ಟೆಕ್ನಿಕ್ಸ್ ಯೂಸ್ ಮಾಡಿದ್ರೆ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ. ಆವಾಗ ಲ್ಯಾಕು, ಡೌಟು, ನೆಗೆಟಿವಿಟಿ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ಗೆ ಅಡಚಣೆ ಬರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ನು, ಬೇರೆಯವರಿಗೆ ಈ ಟೆಕ್ನಿಕ್ಸ್ ಮಾಡ್ಬೋದಾ ಅಂತ. ಖಂಡಿತ ಮಾಡಬಹುದು, ಆದರೆ ಅದಕ್ಕೆ ಮೊದಲು ಪ್ರಿಪ್ರೇಷನ್ ಮಾಡ್ಕೋಬೇಕು. ಓವರ್ ನೈಟ್ ಏನೂ ಮ್ಯಾಜಿಕ್ ಆಗಲ್ಲ. ಯಾಕಂದರೆ ಈ ಟೆಕ್ನಿಕ್ಸು ನಿಮ್ಮ ಮೈಂಡ್ ಮೇಲೆ, ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಕೆಲಸ ಮಾಡಿ ನಿಮ್ಮಲ್ಲಿ ಸ್ಲೋ ಚೇಂಜಸ್ ತರ್ತಾ ಹೋಗುತ್ತೆ. ಫಸ್ಟ್ ಕೆಲಸ ಮಾಡಬೇಕಾಗಿರೋದು ನಿಮ್ಮಲ್ಲಿ ಇರೋ ನೆಗೆಟಿವ್ ಥಿಂಕಿಂಗು ತೆಗೆಯೋದು. ಅದನ್ನು ಮಾಡೋಕ್ಕೆ ಫ್ಯೂ ಟೆಕ್ನಿಕ್ಸ್ ಇದೆ, ಅದನ್ನು ಯೂಸ್ ಮಾಡಿ. ಈ ಟೆಕ್ನಿಕ್ಕು ಯಾವಾಗ ಬೇಕಾದರೂ ಮಾಡಬಹುದು, ಎಷ್ಟು ದಿನ ಎಷ್ಟು ಸಲ ಬೇಕಾದರೂ ಮಾಡಬಹುದು. ನೀವು ತುಂಬ ಲೋ ಫೀಲ್ ಮಾಡ್ತಾ ಇದ್ದಾಗ ಅಥವಾ ಲೋ ವೈಬ್ರೇಷನಲ್ಲಿ ಇದ್ದಾಗ ಕೂಡ ಈ ಟೆಕ್ನಿಕನ್ನು ಯೂಸ್ ಮಾಡ್ಬೋದು. ಇದೊಂದೇ ಟೆಕ್ನಿಕ್ಕು ನಾವು ಲೋ ವೈಬ್ರೇಷನಲ್ಲಿ ಇದ್ದಾಗ ಕೂಡ ಯೂಸ್ ಮಾಡೋ ಅಂಥ technique. First method old fashion technique, paper pen ತೊಗೊಂಡು ನಿಮ್ಮ ನೆಗೆಟಿವ್ ಥಾಟ್ಸ್ ಎಲ್ಲ ಬರೆಯೋದು. ಸುಮ್ಮನೆ ಏನು ಮನಸ್ಸಿಗೆ ಬರುತ್ತೋ ಅದನ್ನು ಹೇಗೆ ಬೇಕಾದರೂ ಬರಿಬೋದು. ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಆ ಥರ ಎಲ್ಲ ಏನು ಥಿಂಕ್ ಮಾಡಬೇಡಿ. ಏನು ಫೀಲಿಂಗ್ಸ್ ಬಂದರೂ ಎಕ್ಸ್ಪ್ರೆಸ್ ಮಾಡಿ, ಆಯಿತಾ? ಇದರಲ್ಲಿ ಬೇಜಾರಿದ್ದರು, ಅಳು ಬರ್ಬೋದು, ಕೋಪ ಬರ್ಬೋದು, ಎಲ್ಲ ಥರದ್ದು ಫೀಲಿಂಗ್ಸ್ ಇದ್ದರೂ ಕೂಡ, ಎಮೋಷನ್ಸ್ ಇದ್ದರೂ ಕೂಡ ಅದನ್ನೆಲ್ಲ ತೆಗೆದುಹಾಕಿ ಹೊರಗೆ. ಇದಕ್ಕೆ ಬ್ಲ್ಯಾಕ್ ಕಲರ್ ಪೆನ್ ಇತ್ತು ಅಂತಂದರೆ ಅದನ್ನು ಯೂಸ್ ಮಾಡಿ ಸಾಧ್ಯ ಆದರೆ, ಇಲ್ಲಾಂದರೆ ಬ್ಲೂ ಕೂಡ ಆಗುತ್ತೆ. ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದರೆ ಈ ಬರ್ದಿರೋದನ್ನು ಓದಬಾರ್ದು. ಈ ನೆಗೆಟಿವ್ ಏನೇನು ಬರ್ದಿದ್ದೀರಾ ಅದನ್ನು ಏನು ಓದಬಾರ್ದು. ಯಾಕಂದರೆ ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನೀವು ಏನು ಥಾಟ್ಸ್ ಥಿಂಕ್ ಮಾಡ್ತೀರಾ, ಫೀಲ್ ಕೊಡ್ತೀರಾ, ವಿಜುವಲೈಸ್ ಮಾಡ್ತೀರಾ, ಅದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ ಅಲ್ವಾ? ಸೊ ನೀವೀಗ ಈ ನೆಗೆಟಿವ್ ಥಿಂಗ್ಸ್ ಎಲ್ಲ ಬರ್ದಿದ್ದೀರಲ್ವಾ, ಅದನ್ನು ಓದಿದ್ರೆ ತಿರ್ಗಾ ಏನಾಗುತ್ತೆ, ತಿರ್ಗಾ ನೀವು ಬೇಜಾರು ಮಾಡಿಕೊಂಡು ಅದನ್ನೇ ಫೀಲ್ ಮಾಡ್ತೀರಾ, ಹಾಗೆ ನಿಮಗೆ ಗೊತ್ತಿಲ್ದಂಗೆ ಹಾಗೆ ವಿಜುವಲೈಸ್ ಮಾಡ್ತೀರಾ, ಮತ್ತು ಅದೇ ಸಿಚುವೇಶನ್ನ ಅಟ್ರ್ಯಾಕ್ಟ್ ಮಾಡಿ ಅದೇ ಜೀವನ ನೀವು ನಡೆಸ್ತೀರಾ. ಅದಕ್ಕೋಸ್ಕರ ತುಂಬ ಇಂಪಾರ್ಟೆಂಟು, ಓದದೆ ಅದನ್ನು ಸುಟ್ಬಿಡಿ, ಇಲ್ಲ ಅಂತಂದರೆ ಹರಿದ್ಬಿಟ್ಟು ಬಿಸಾಕ್ಬಿಡಿ. ಈ ಆ್ಯಕ್ಟಿವಿಟಿ ಎಲ್ಲಿ ತನಕ ಮಾಡಬೇಕು ಅಂತಂದರೆ, ಒಂದು ದಿನ ನೀವು ನೆಗೆಟಿವ್ ಥಿಂಗ್ಸ್ ಬರೆಯೋಕ್ಕೆ ಕೂತಾಗ ಏನು ನೆಗೆಟಿವ್ ಥಾಟ್ಸು ಬರೋದೇ ಇಲ್ಲ, ಆಗ ನಿಮ್ಮ ನೆಗೆಟಿವಿಟಿ ಎಲ್ಲ ಹೋಗಿದೆ ಅಂತ ಅರ್ಥ. ಸೇಮ್ ಥಿಂಗ್ಸ್ ಬರಿಬೇಕಾ ಎವ್ರಿ ಟೈಮು ಅಂದರೆ ಖಂಡಿತ ಬರೀರಿ. ಅದೇ ನಿಮ್ಮ ಥಾಟ್ಸ್ ಆಗಿದ್ದರೆ ಬೇರೆ ಬೇರೆ ಆ್ಯಡ್ ಮಾಡ್ತಾ ಹೋಗ್ಬೋದಾ? ಖಂಡಿತ ಆ್ಯಡ್ ಮಾಡಿ. ಒಟ್ಟು ಈ ಆ್ಯಕ್ಟಿವಿಟಿ ಮಾಡೋ ಉದ್ದೇಶ ಏನು ಅಂದರೆ, ನಿಮ್ಮ ನಕಾರಾತ್ಮಕ ಯೋಚನೆಗಳು, ನೆಗೆಟಿವ್ ಥಿಂಕಿಂಗು ನಿಮ್ಮ ಸಿಸ್ಟಮ್ಮಿಂದ ಹೊರಗೆ ತೆಗೆಯೋದು. ಅದು ಫಸ್ಟ್ ಸ್ಟೆಪ್ಪು. ನಾವು ಇವಾಗ ಮನೆ ಕಟ್ಟಬೇಕಾದ್ರೂ ಅಷ್ಟೇ ಫೌಂಡೇಶನ್ ಹಾಕ್ತೀವಲ್ವಾ, ಫೌಂಡೇಶನ್ನು ಹಾಕೋಕ್ಕೆ ಮುಂಚೆ ಏನು ಮಾಡ್ತೀವಿ, ಚೆನ್ನಾಗಿ ಅಗಿತೀವಿ ಎಲ್ಲನೂ, ಆಮೇಲೆ ಫೌಂಡೇಶನ್ ಹಾಕ್ತೀವಿ. ಅವಾಗೇನಾಗುತ್ತೆ, ಬಿಲ್ಡಿಂಗು ಗಟ್ಟಿಯಾಗಿ ನಿಲ್ಲತ್ತೆ. ಫೌಂಡೇಶನ್ ಸರಿ ಇಲ್ಲ ಅಂತಂದರೆ ಬಿಲ್ಡಿಂಗು ಖಂಡಿತವಾಗ್ಲೂ ಬಿದ್ದೋಗುತ್ತೆ. ನಾವು ಪಾಸಿಟಿವಿಟಿದು ಫೌಂಡೇಶನ್ ಹಾಕೋಕ್ಕೆ ಮುಂಚೆ ಅಗದು ಡೀಪಾಗಿ ಎಲ್ಲ ಕ್ಲೀನ್ ಮಾಡಿ ಬಿಲ್ಡಿಂಗ್ ಕಟ್ಟಿದ್ರೆ ಗಟ್ಟಿಯಾಗಿ ಬಿಲ್ಡಿಂಗ್ ನಿಲ್ಲತ್ತೆ, ಬೀಳೋದೇ ಇಲ್ಲ. ಸೊ ಈಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ನೆಗೆಟಿವಿಟಿ ತೆಗೆದಾದಮೇಲೆ ನೀವು ಒಂದು ಲಿಸ್ಟ್ ಮಾಡಿ, ನೀವು ಬೇರೆಯವರ ಬಗ್ಗೆ ಏನು ನೆಗೆಟಿವ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ. ಅದು ಏನೇ ಆಗಿರ್ಬೋದು, ನಿಮ್ಮನ್ನು ಬೇರೆಯವರು ಬೈತಾರೆ, ತೆಗಳ್ತಾರೆ, ಯಾರೂ ರೆಸ್ಪೆಕ್ಟ್ ಕೊಡಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ. ಅದರಲ್ಲಿ ನಿಮ್ಮನ್ನು ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬಹುದು. ಇವರನ್ನೆಲ್ಲ ಇನ್ಕ್ಲೂಡಿಂಗ್ ನಿಮ್ಮನ್ನು ಫರ್ಗಿವ್ ಮಾಡಿ. ಯಾಕಂದರೆ ಎಷ್ಟು ಸಲ ಆಗುತ್ತಲ್ವ, ನಾವು ಬ್ಯಾಡ್ ಹ್ಯಾಬಿಟ್ಸಲ್ಲಿದ್ದಾಗ ಬೇರೆಯವ್ರು ನಮ್ಮನ್ನು ತುಂಬ ಬೈತಾರೆ, ನಮ್ಮನ್ನೇ ನಾವು ಬೈಕೊಳ್ತೀವಿ, ಅಯ್ಯೋ ಯಾಕಾದರೂ ನಾನು ಈ ಬ್ಯಾಡ್ ಹ್ಯಾಬಿಟ್ಗಳೆಲ್ಲ ಇಟ್ಕೊಂಡಿದ್ದೀನಿ, ಇದರಿಂದ ಹೊರಗೆ ಬರೋಕ್ಕೆ ನನಗೆ ಆಗ್ತಾ ಇಲ್ವಲ್ಲ ಅಂತ ಅಂದ್ಕೊಂಡು. ಸೊ ಅದರಿಂದ ತುಂಬ ಇಂಪಾರ್ಟೆಂಟು ಕೈಂಡ್ನೆಸ್ ತೋರಿಸೋದು, ಫರ್ಗಿವ್ ಮಾಡೋದು. ನಮ್ಮನ್ನು ಕೂಡ ನಾವು ಫರ್ಗಿವ್ ಮಾಡಬೇಕು, ನಮಗೂ ಕೂಡ ನಾವು ಕೈಂಡ್ನೆಸ್ ತೋರಿಸ್ಕೋಬೇಕು. ಅದೇ ಥರ ಬೇರೆಯವ್ರಿಗೂ ಅಷ್ಟೇ.
ಫರ್ಗಿವ್ ಮಾಡಿ, ಬ್ಲೆಸ್ ಮಾಡಿ. ಈ ಆ್ಯಕ್ಟಿವಿಟಿನ ದಿನಾ ಮಾಡಿ. ಯಾವಾಗಾದರೂ ನಿಮ್ಮ ಮನಸ್ಸಲ್ಲಿ ಬರುತ್ತಲ್ವ, ಅವರನ್ನು ಬೈಯೋದು, ಇವರನ್ನು ಬೈಯೋದು, ನಿಮ್ಮನ್ನು ನೀವು ತೆಗಳೋದು, ನಿಮ್ಮನ್ನು ನೀವು ಬೈಯೋದು, ಆವಾಗ "I forgive you and bless you" ಅಂತ ಹೇಳಿ, ಆಯಿತಾ? ನೈಟ್ ಮಲ್ಗೋಕ್ಕೆ ಮುಂಚೆ ಹೋ ಓಪನೋಪನೋ ಪ್ರೇಯರ್ ಮಾಡಿ, 11 ಟೈಮ್ಸ್ ಹೇಳಿ. ಆಮೇಲಿಂದ "I bless you, I forgive you" ಅಂತ ಹೇಳಿ. "Thank you for teaching me this life lesson" ಅಂತ ಹೇಳಿ. ಸೊ ಏನೇ ಒಂದು ಸಿಚುವೇಶನ್ ಇದ್ದರೂ ಕೂಡ ಯಾವಾಗಲೂ ಆ ಸಿಚುವೇಶನ್ನು ನಮ್ಮ ಲೈಫಲ್ಲಿ ಏನೋ ಒಂದು ಪಾಠ ಕಲ್ಸಕ್ಕೆ ಬಂದಿರುತ್ತೆ. ಅಥವಾ ಯಾರೇ ಒಬ್ಬರು ನಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತಂದರೆ ಅವರಿಂದ ನಮಗೆ ಏನೋ ಪಾಠ ಕಲಿಯೋದಿರತ್ತೆ, ಇಲ್ಲ ನಮ್ಮಿಂದ ಅವರೇನೋ ಪಾಠ ಕಲಿಯೋದಿರತ್ತೆ. ಸೊ ಆದ್ದರಿಂದ ಏನೇ ಒಂದು ಎಕ್ಸ್ಪೀರಿಯನ್ಸ್ ಆದರೂ, ಏನೇ ಒಂದು ಸಿಚುವೇಶನ್ ಆಗ್ತಾಯಿದ್ರು ನಿಮ್ಮ ಲೈಫಲ್ಲಿ, ಯಾವಾಗಲೂ ತಿಳ್ಕೊಳ್ಳಿ, ಅದು ನಿಮ್ಮ ಬೆನಿಫಿಟ್ಸ್ಗೆ ಆಗ್ತಾ ಇರೋದು. ಸೊ ಅದರಿಂದ ನಿಮಗೆ ಏನೋ ಪಾಠ ಕಲಿಬೇಕಾಗಿದೆ. ಸೊ ಆ ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ, ಏನು ಲೈಫ್ ಲೆಸನ್ ನಾನು ಇದರಿಂದ ಕಲಿಬೇಕಾಗಿದೆ ಅಂತ. ಸೊ ಆವಾಗ ನಿಮಗೆ ಗೈಡೆನ್ಸ್ ಸಿಕ್ಕತ್ತೆ. ಇದು ಒಂದು ಮೆಥಡು ನೆಗೆಟಿವಿಟಿ ರಿಮೂವ್ ಮಾಡೋಕ್ಕೆ. ಇನ್ನೊಂದು ಮೆಥಡು ಏನಂದರೆ ಈಸಿ ಮೆಥಡು, ಬರೆಯೋದು ಅದೆಲ್ಲ ಏನೂ ಇರಲ್ಲ. ಇದರಲ್ಲಿ ನಿಮ್ಮ ಫೋನ್ನಲ್ಲಿ ನೀವು ವಾಯ್ಸ್ ರೆಕಾರ್ಡ್ ಮಾಡಿ, ಅದರಲ್ಲಿ ನೆಗೆಟಿವ್ ಥಿಂಗ್ಸ್ ಎಲ್ಲ ಹೇಳಿ ನಿಮ್ಮ ವಾಯ್ಸ್ನಲ್ಲಿ ರೆಕಾರ್ಡ್ ಮಾಡಿ, ಆಮೇಲೆ ಅದನ್ನು ಕೇಳಿಸ್ಕೋಬೇಡಿ, ಡಿಲೀಟ್ ಮಾಡಿ. ಎಷ್ಟು ಸಲ ಬೇಕಾದರೂ ಈ ಆ್ಯಕ್ಟಿವಿಟಿ ಮಾಡಿ. ಇಂಪಾರ್ಟೆಂಟ್ ಥಿಂಗ್ ಅಂದರೆ ತಿರ್ಗಾ ನೀವು ಆ ರೆಕಾರ್ಡ್ ಮಾಡಿರೋ ವಾಯ್ಸ್ ಮೆಸೇಜ್ನ ಕೇಳಿಸ್ಕೋಬಾರ್ದು. ಇದು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇರೋ ಬೇಡದೆ ಇರೋ ಥಿಂಕಿಂಗನ್ನು ತೆಗಿಯೋಕ್ಕೆ. ಸೊ ಈ ಟೆಕ್ನಿಕ್ಕು ತುಂಬ ಈಸಿಯೆಸ್ಟು. ಇದರಲ್ಲಿ ಬರೆಯೋದು ಅದೆಲ್ಲ ಏನೂ ಇಲ್ಲ. ಸೊ ಸುಮ್ಮನೆ ನೀವು ನಿಮ್ಮ ಫ್ರೆಂಡ್ ಜೊತೆ ಏನೋ ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಂಬಿಡಿ, ಆಯಿತಾ? ನಿಮ್ಮ ಟ್ರಸ್ಟೆಡ್ ಫ್ರೆಂಡ್ ಜೊತೆಗೆ ನಿಮ್ಮ ದುಃಖನೆಲ್ಲ ತೋಡ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಂಡು, ಸೊ ಈ ಫೋನಲ್ಲಿ ಆರಾಮಾಗಿ ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಏನು ಫೀಲಿಂಗ್ಸ್ ಬರುತ್ತೋ, ಏನು ಎಮೋಷನ್ಸ್ ಬರುತ್ತೋ, ಏನು ಕೋಪ ಬರುತ್ತೋ ಎಲ್ಲ ಬಂದರೂ ತೊಂದರೆ ಇಲ್ಲ. ಅದನ್ನು ವಾಯ್ಸ್ ಮೆಸೇಜಲ್ಲಿ ರೆಕಾರ್ಡ್ ಮಾಡಿ, ಕೇಳಿಸ್ಕೊಳ್ಬಾರ್ದು, ಅದು ತುಂಬ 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 ಇಂಪಾರ್ಟೆಂಟು. ಆಮೇಲೆ ಡಿಲೀಟ್ ಮಾಡಿಬಿಡಿ. ಸೊ ಇದು ಒಂದು ನಿಮ್ಮ ನೆಗೆಟಿವಿಟಿ ರಿಮೂವ್ ಮಾಡೋಕ್ಕೆ ಯೂಸ್ ಆಗುವಂಥ ಆ್ಯಕ್ಟಿವಿಟಿ. ನೆಕ್ಸ್ಟು ಇನ್ನೊಂದು ಮೆಥಡು ಅಷ್ಟೇ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅದು ಏನಂದರೆ, ರಾತ್ರಿ ಮಲಗುವಾಗ ಒಂದು ಗ್ಲಾಸ್ನಲ್ಲಿ ನೀರು ತಗೊಳ್ಳಿ. ಅದರಲ್ಲಿ ನಿಮ್ಮ ನೆಗೆಟಿವ್ ಥಾಟ್ಸು, ಫೀಲಿಂಗ್ಸು ಎಲ್ಲ ಹೇಳಿ ಅದನ್ನು ನೀವು ಮಲ್ಗೋ ರೂಮ್ನಲ್ಲಿ ಓಪನ್ ಮಾಡಿ ಇಡಬೇಕು, ಅದನ್ನು ಮುಚ್ಚಿಡಬಾರ್ದು. ಸೊ ಆ ನೀರಿನ ಗ್ಲಾಸು ಓಪನ್ ಮಾಡಿ ನಿಮ್ಮ ಬೆಡ್ ಸೈಡ್ ಪಕ್ಕ ಏನಾದರೂ ಒಂದು ಟೇಬಲ್ ಇದೆ ಅಂತಂದರೆ ಅಲ್ಲಿಡ್ಬೋದು, ಇಲ್ಲ ಅಂತಂದರೆ ಎಲ್ಲಿ ನೀವು ಮಲಗ್ತೀರೋ ಆ ಜಾಗದಲ್ಲಿ ಅಲ್ಲಿ ಇಟ್ಬಿಡಿ. ಇಂಪಾರ್ಟೆಂಟ್ ಥಿಂಗು, ಮುಚ್ಚಿಡಬಾರ್ದು. ಇದು ಏನು ಕೆಲಸ ಮಾಡುತ್ತೆ ಅಂದರೆ, ರಾತ್ರಿ ನೀವು ಮಲಗುವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಕೂಡ ನಿಮ್ಮ ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡುತ್ತೆ, ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಆಮೇಲೆ ನೀರಿನಲ್ಲಿ ಎಲ್ಲ ಮೆಮೊರಿ ಪವರ್ ಜಾಸ್ತಿ ಇರೋದ್ರಿಂದ ಸೊ ಎಲ್ಲ ನಿಮ್ಮ ನೆಗೆಟಿವಿಟಿನೂ ಅದು ಎಳ್ಕೊಂಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದ ಮೇಲೆ ಈ ನೀರನ್ನು ನೀವು ಸಿಂಕ್ನಲ್ಲಿ ಹಾಕಿಬಿಡಿ. ಸೊ ಸಿಂಕ್ನಲ್ಲಿ ಹಾಕಿಬಿಡಿ, ಇಲ್ಲ ಬಾತ್ರೂಮಲ್ಲಿ ಹಾಕಿಬಿಡಿ. ಸೊ ನೀವು ಈ ನೀರನ್ನು ಚೆಲ್ಲುವಾಗ ವಿಜುವಲೈಸ್ ಮಾಡಿ ನಿಮ್ಮ ನೆಗೆಟಿವಿಟಿ ಎಲ್ಲ ಹೋಗಿದೆ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. Thank you so much ನನ್ನ ನೆಗೆಟಿವಿಟಿನೆಲ್ಲ ತೊಗೊಂಡಿರೋದಕ್ಕೆ ಯೂನಿವರ್ಸ್ ಅಂತ ಹೇಳಿಬಿಟ್ಟು ಕೈ ತೊಳ್ಕೊಂಡ್ಬಿಡಿ ಅಷ್ಟೇ. ಇದು most simple and effective way negative remove ಮಾಡೋದಕ್ಕೆ. ಸೊ ಇಂಪಾರ್ಟೆಂಟ್ ಏನಂದರೆ ಇದನ್ನು ನೀವು ಓಪನ್ ಮಾಡಿ ಇಡಬೇಕು ಮತ್ತು ಈ ನೀರನ್ನು ಕುಡಿಬಾರ್ದು. ಇದು ಈಸಿಯಾಗಿ ನೆಗೆಟಿವಿಟಿ ರಿಮೂವ್ ಮಾಡುವಂಥ ಆ್ಯಕ್ಟಿವಿಟಿ. ವಾರಕ್ಕೆ ಒಂದು ಸಲ ಆದ್ರೂ ನೀವು ಸ್ನಾನ ಮಾಡುವಾಗ ಆ ನೀರಲ್ಲಿ ಕಲ್ಲುಪ್ಪು ಹಾಕಿ ಆಮೇಲೆ ಅದರಿಂದ ನೀವು ಸ್ನಾನ ಮಾಡಿ. ಅದು ಕೂಡ ನಿಮ್ಮ ನೆಗೆಟಿವಿಟಿನ ರಿಮೂವ್ ಮಾಡೋದಕ್ಕೆ ತುಂಬ ಅನುಕೂಲ ಮಾಡುತ್ತೆ, ನಿಮ್ಮ ಆರಾನು ಕೂಡ ಕ್ಲೀನ್ ಮಾಡುತ್ತೆ. ಓಕೆನಾ? ಸೊ ಇದಿಷ್ಟು ನೆಗೆಟಿವಿಟಿ ರಿಮೂವ್ ಮಾಡೋ ಆ್ಯಕ್ಟಿವಿಟಿ. ಸೊ ಈ ಆ್ಯಕ್ಟಿವಿಟಿ ಮಾಡುವಾಗಲೇ ನೀವು ನೆಕ್ಸ್ಟ್ ನಾನು ಹೇಳೋ ಆ್ಯಕ್ಟಿವಿಟಿನ ಮಾಡಬಹುದು. ಇಲ್ಲ ನಿಮಗೆ ತುಂಬ ನೆಗೆಟಿವಿಟಿ ಇದೆ ಅಂತಂದರೆ 3 ದಿನ ಬರೀ ನೆಗೆಟಿವ್ ರಿಮೂವ್ ಮಾಡೋ ಆ್ಯಕ್ಟಿವಿಟಿ ಮಾಡಿ, ಆಮೇಲಿಂದ ಈ ನೆಕ್ಸ್ಟ್ ನಾನು ಹೇಳೋ ಆ್ಯಕ್ಟಿವಿಟಿಗಳನ್ನ ಕೂಡ ಮಾಡಬಹುದು. ಅದು ಅಷ್ಟೇ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಈಗ ನಾವು ಮೇಯ್ನ್ ಆ್ಯಕ್ಟಿವಿಟಿ ಅಡಿಕ್ಷನ್ ರಿಮೂವ್ ಮಾಡೋ ಆ್ಯಕ್ಟಿವಿಟಿ ಕಡೆ ಬರೋಣ. First water technique. So easy and most effective activity. ಯಾಕಂದರೆ ನೀರಿಗೆ ಅಷ್ಟು ಒಳ್ಳೆ ಮೆಮೊರಿ ಪವರ್ ಇದೆ, ಮತ್ತು ನಮ್ಮ ದೇಹದಲ್ಲಿ 75% ನೀರೇ ಇರೋದಲ್ವ. ಸೊ ನೀರಿಗೆ ನೀವು ಏನು ಹೇಳಿ ಆ ನೀರನ್ನು ನೀವು ಕುಡಿತೀರಾ, ಅದು ನಿಮ್ಮ ದೇಹದಲ್ಲಿ ಹೋಗಿ ನಿಮ್ಮನ್ನು, ನಿಮ್ಮ ಥಿಂಕಿಂಗನ್ನು ಚೇಂಜ್ ಮಾಡ್ತಾ ಹೋಗುತ್ತೆ ಪಾಸಿಟಿವಿಟಿ ಕಡೆಗೆ. ನೀವು ನೀರಿಗೆ ನಿಮ್ಮಲ್ಲಿ ಬದಲಾಗಬೇಕಾಗಿರೋ ಅಂಥ ಕ್ವಾಲಿಟಿ ಏನು ಅಂತ ಹೇಳ್ತೀರಾ. ಫಾರ್ ಎಕ್ಸಾಂಪಲ್, ನೀವಿವಾಗ ಕುಡಿತಾ ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ಆಗ ನೀವು ನೀರಿಗೆ, ನಾನು ಈಗ ಕುಡಿತಾ ಬಿಟ್ಟಿದ್ದೀನಿ, ಇನ್ನು ಮುಂದೆ ಯಾವಾಗಲೂ ನಾನು ಅದರ ಕಡೆ ಗಮನ ಕೂಡ ಕೊಡಲ್ಲ, ನನ್ನ ಆತ್ಮಶಕ್ತಿ ತುಂಬ ದೃಢವಾಗಿದೆ ಅಂತ ಸಂಕಲ್ಪ ಮಾಡಿ ಆ ನೀರಿಗೆ ಹೇಳಿ thank you, thank you, thank you ಅಂತ ಹೇಳಿ. ಇನ್ನೂ ಬೇಕಾದರೆ ನನ್ನ ಯೋಚನಾ ಶಕ್ತಿ ಈಗ ತುಂಬ ಪಾಸಿಟಿವ್ ಆಗಿದೆ, ನಾನು ಬರೀ ಪಾಸಿಟಿವ್ ಯೋಚನೆ ಮಾಡ್ತೀನಿ, ನನ್ನಲ್ಲಿ ಎಲ್ಲ ಒಳ್ಳೆ ಗುಣಗಳು ಇದೆ, ನಾನು ಕಾನ್ಫಿಡೆಂಟಾಗಿ ಖುಷಿಯಾಗಿ ನನ್ನ ಜೀವನ ನಡೆಸ್ತಾ ಇದ್ದೀನಿ, ನನ್ನಲ್ಲಿ ಎಲ್ಲ ಒಳ್ಳೆ ಯೋಚನೆಗಳು ಬರುತ್ತೆ ಅಂತ ಹೇಳಿಬಿಟ್ಟು ನೀವು ಆ ನೀರನ್ನು ಕುಡೀರಿ. ಸೊ ಬೇಕಂತಂದರೆ ನೀವು ಅದನ್ನು ಹೇಳಿಬಿಟ್ಟು ಆ ಬಾಟ್ಲಲ್ಲಿ ಇರೋ ನೀರನ್ನು ಇಡೀ ದಿನ ಅವಾಗವಾಗ ಸ್ವಲ್ಪ ಸ್ವಲ್ಪ ಅಂತ ಕುಡಿತಾ ಇರ್ಬೋದು. ಇದು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. Next method switch words. Switch words ಅಂತೂ one of the easiest words. ಈ ಸ್ವಿಚ್ ವರ್ಡ್ಸ್ ಯೂಸ್ ಮಾಡಿದಾಗ ತುಂಬಾ ಪವರ್ಫುಲ್ಲಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಈ ಸ್ವಿಚ್ ವರ್ಡ್ಸ್ ಅನ್ನೋದು ಸೆಟ್ ಆಫ್ ಸ್ಪೆಷಲ್ ವರ್ಡ್ಸ್ ಇರುತ್ತೆ.
ಅದನ್ನು ಯೂಸ್ ಮಾಡಿದಾಗ ಆ ವರ್ಡ್ಸ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗಿ ಅದು ನಮ್ಮ ಮೈಂಡ್ನ ಚೇಂಜ್ ಮಾಡೋಕ್ಕೆ ಶುರು ಮಾಡ್ತಾ ಹೋಗುತ್ತೆ. ನಮ್ಮ ಜೀವನ ಶೈಲಿ ಪಾಸಿಟಿವ್ ಆಗಿ ಚೇಂಜ್ ಆಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ಈ ಸ್ವಿಚ್ ವರ್ಡ್ಸ್ನ ನೀವು ನೀರಲ್ಲಿ ಹೇಳಿ ಕೂಡ ಕುಡಿಬೋದು. ಇಲ್ಲ ಅಂತಂದರೆ ಒಂದು ಚೀಟಿನಲ್ಲಿ ಈ ಸ್ವಿಚ್ ವರ್ಡ್ಸ್ನ ಬರೆದ್ಬಿಟ್ಟು ಅದನ್ನು ಈ ನೀರಿನ ಬಾಟ್ಲಿಗೆ ಸ್ಟಿಕ್ ಮಾಡ್ಬೋದು. ಇಲ್ಲ ಒಂದು ಚೀಟಿ ಮೇಲೆ ನೀರಿನ ಬಾಟ್ಲು ಕೂಡ ಇಡ್ಬೋದು. ಆಮೇಲೆ ಅದೇ ಥರ ಚೀಟಿನಲ್ಲಿ ಬರೆದ್ಬಿಟ್ಟು ನೀವು ಎಲ್ಲಿ ಮಲಗ್ತೀರಾ ಆ ಬೆಡ್ ಕೆಳಗಡೆ ಅಥವಾ ದಿಂಬಿನ ಕೆಳಗಡೆ ಕೂಡ ಅದನ್ನು ಇಟ್ಬಿಟ್ಟು ನೀವು ಮಲ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮ್ಮ ಲೆಫ್ಟ್ ಸೈಡ್ ಆಫ್ the ಬಾಡಿನಲ್ಲಿ ಎಲ್ಲಿ ಬೇಕಾದರೂ ಈ ಸ್ವಿಚ್ ವರ್ಡ್ಸ್ನ ಬರ್ಕೊಳ್ಬೋದು. ಇನ್ನೊಂದು ಮೆಥಡ್ ಏನು ಅಂತಂದರೆ ಚಾಂಟ್ ಮಾಡ್ಬೋದು. ಸುಮ್ಮನೆ ಈ ಸ್ವಿಚ್ ವರ್ಡ್ಸ್ನ ನೀವು ಚಾಂಟ್ ಮಾಡ್ತಾ ಇರೋದು, ಸುಮ್ಮನೆ ಹೇಳ್ತಾ ಇರೋದು. ಇವಾಗ ಅಫರ್ಮೇಷನ್ಸ್ ಎಲ್ಲ ಹೇಳ್ತೀವಲ್ವ ನಾವು, ಅದೇ ಥರ ಈ ಸ್ವಿಚ್ ವರ್ಡ್ಸ್ನು ಕೂಡ ಸುಮ್ಮನೆ ಹೇಳ್ತಾ ಇರೋದು. ಇನ್ನೊಂದು ಮೆಥಡು, 42 ದಿನದ ತನಕ ನೀವು ಈ ಸ್ವಿಚ್ ವರ್ಡ್ಸ್ನ ಎವ್ರಿ ಡೇ 21 ಟೈಮ್ಸು ಬರೀರಿ. ಅದು ಕೂಡ ಅಷ್ಟೇ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಬ್ಲೂ ಕಲರ್ ಪೆನ್ನು ಯೂಸ್ ಮಾಡಿ ಇದಕ್ಕೆ. ಸೊ ಈ ನೆಗೆಟಿವಿಟಿ ರಿಮೂವ್ ಮಾಡೋದಕ್ಕೆ, ಯಾವುದೇ ನೆಗೆಟಿವಿಟಿ ಇದ್ರೂ ರಿಮೂವ್ ಮಾಡೋದಕ್ಕೆ ಈ ಸ್ವಿಚ್ ವರ್ಡ್ಸು ಯೂಸ್ ಮಾಡಿ. Spider, cut, open, clear, divine, light, now, done ಅಂತ. ಸೊ ಈಗ ನಾವು ಬೇರೆಯವರಿಗೆ ಬ್ಯಾಡ್ ಹ್ಯಾಬಿಟ್ಸ್ನ ಬಿಡಿಸೋದಕ್ಕೆ ಹೇಗೆ ಟೆಕ್ನಿಕ್ಸ್ನ ಯೂಸ್ ಮಾಡ್ಬೋದು ಅಂತ, ಯಾಕಂದ್ರೆ ನನ್ನ ಹತ್ರ ತುಂಬ ಕ್ವಶನ್ಸ್ ಬರುತ್ತೆ. ನಮ್ಮ ಯಜಮಾನ್ರಿಗೆ ಕುಡ್ತಾ ಇದೆ, ನಮ್ಮ ಅಣ್ಣಂಗೆ ಕುಡ್ತಾ ಇದೆ, ಅದು ಇದು ಅಂತ ಹೇಳ್ಕೊಂಡು. ಸೊ ಯಾವುದೇ ಥರದ್ದು ಇನ್ನೊಬ್ಬರಲ್ಲಿರೋ ಬ್ಯಾಡ್ ಹ್ಯಾಬಿಟ್ಸ್ನ ನಾವು ಚೇಂಜ್ ಮಾಡಬೇಕು ಅಂತಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಏನಂದರೆ ಎಲ್ಲರಿಗೂ ಅವರವ್ರ ಮೈಂಡಲ್ಲಿ ಏನೇನು ಆಸೆಗಳಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು. ಸೊ ಅವರಲ್ಲಿ ಏನಾದರೂ ತುಂಬ ಪವರ್ಫುಲ್ಲಾಗಿ ನಾನು ಕುಡಿಲೇಬೇಕು ಅಂತ ಇದ್ದಾಗ, ಸೊ ಅದನ್ನು ಚೇಂಜ್ ಮಾಡಬೇಕು ಅಂತಂದಾಗ ನಮಗೆ ಕಷ್ಟ ಆಗ್ಬೋದು, ಬಟ್ ಮಾಡೋಕ್ಕಾಗಲ್ಲ ಅಂತ ಏನೂ ಇಲ್ಲ. ಸೊ ಅವರ ಆ ಥಿಂಕಿಂಗನ್ನು ಚೇಂಜ್ ಮಾಡಬೇಕು ಫಸ್ಟು. ಯಾಕಂದರೆ ಅವರಿಗೆ ಇಂಟ್ರೆಸ್ಟ್ ಇರಬೇಕು, ಇಷ್ಟ ಇರಬೇಕು, ಅದನ್ನು ಬಿಡ್ತೀನಿ ನಾನು ಅಂತಂದ್ಬಿಟ್ಟು. ಸೊ ಅವರಿಗೆ ಗೊತ್ತಿರಲ್ಲ ಅದು ಕೆಟ್ಟ ಅಭ್ಯಾಸ ಅಂತ ಹೇಳಿ. ಸೊ ಹಾಗೆ ಅದರಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಸೊ ಅವ್ರ ಥಿಂಕಿಂಗನ್ನು ಚೇಂಜ್ ಮಾಡಬೇಕು. ಸೊ ಹಾಗೆ ಅವ್ರ ಥಿಂಕಿಂಗನ್ನು ಚೇಂಜ್ ಮಾಡೋದಕ್ಕೆ ನಿಮ್ಮ ಥಾಟ್ಸು ನೀವು ಚೇಂಜ್ ಮಾಡಬೇಕು ಫಸ್ಟು. ಯಾವಾಗಲೂ ಏನಾಗುತ್ತೆ, ಮನೆಯಲ್ಲಿ ಯಾರ್ದಾದ್ರು ಒಂದು ಕೆಟ್ಟ ಅಭ್ಯಾಸ ಇದ್ದರೆ, ಅಯ್ಯೋ ಅವಳ ಮೂರೊತ್ತು ಫೋನೇ ಇಟ್ಕೊಂಡಿರ್ತಾಳೆ, ಓದೋದೇ ಇಲ್ಲ ಅಂತ ಈ ಥರದ್ದು ವರ್ಡ್ಸ್ಗಳು ಬರ್ತಾ ಇರುತ್ತೆ ಮನೆಯಲ್ಲಿ. ಅಯ್ಯೋ ನನ್ನ ಗಂಡನ ಬರೀ ಕುಡಿತಾ ಇರ್ತಾರೆ, ಬರೀ ಸಿಗರೇಟ್ ಸೇದ್ತಾರೆ, ನನಗೇನು ರೆಸ್ಪೆಕ್ಟೇ ಕೊಡಲ್ಲ, ನಾನು ಹೇಳಿದ ಮಾತು ಒಂದೂ ಕೇಳಲ್ಲ, ನನಗೇನಕ್ಕೂ ಸಪೋರ್ಟ್ ಮಾಡಲ್ಲ. ಸೊ ಈ ಥರ ಥಿಂಕಿಂಗನ್ನು ನೀವು ಯಾವಾಗಲೂ ಹೇಳ್ತಾ ಇದ್ದರೆ ಇನ್ನೊಬ್ಬರ ಬಗ್ಗೆ, ಅವಾಗ ಏನಾಗುತ್ತೆ, ನೀವು ಆ ಥರ ಕ್ವಾಲಿಟೀಸು ಆ ಮನುಷ್ಯನಲ್ಲಿ ಇನ್ನೂ ಜಾಸ್ತಿ ಬರಲಿ ಅಂತ ನಿಮಗೆ ಗೊತ್ತಿಲ್ದಂಗೆ ಆಸೆ ಪಡ್ತಾ ಇದ್ದೀರಾ.
ಸೊ ನೀವು ಹೇಳ್ತಾ ಇರುವಾಗ ಏನಾಗುತ್ತೆ, ಅದೇ ವೈಬ್ರೇಷನ್ನು ಅದೇ ಎನರ್ಜಿನ ನೀವು ಕಳಿಸ್ತಾ ಇದ್ದೀರಾ ಅಲ್ವಾ? ಇವಾಗ ಅಯ್ಯೋ ನನ್ನ ಮಗಳು ಓದೋದೇ ಇಲ್ಲ ಅಂತ ಹೇಳ್ತೀರಾ ಅಂದಾಗ ಏನಾಗುತ್ತೆ, ಅದೇ ಎನರ್ಜಿ ಅದೇ ವೈಬ್ರೇಷನ್ ಕಳಿಸ್ತಾ ಇದ್ದೀರಾ, ಅದೇ ಫೀಲಿಂಗ್ಸು ಅದೇ ಥಾಟ್ಸ್ ಕಳಿಸ್ತಾ ಇದ್ದೀರಾ ನೀವು ಅವರಿಗೆ. ಸೊ ಎಷ್ಟು ಕನ್ವಿನ್ಸಿಂಗ್ ಆಗಿ ನೀವು ಅದನ್ನು ಮಾತಾಡ್ತೀರಾ ಅಂತಂದರೆ, ಎಷ್ಟು ಬಲವಾಗಿ ನೀವು ಹೇಳ್ತೀರಾ ಅಂತಂದರೆ, ಅಯ್ಯೋ ಅವಳ ಓದೋದೇ ಇಲ್ಲ ಅಂತ ಹಂಗೆ ಹೇಳಿದ ತಕ್ಷಣ ಏನಾಗುತ್ತೆ, ಯೂನಿವರ್ಸಿಗೆ ನೀವು ಏನು ಮೆಸೇಜ್ ಕಳಿಸಿದ್ರಿ, ಅವಳು ಓದ್ತಾ ಇಲ್ಲ ಅಂತ. ಸೊ ಅದೇ ಥರನೇ ಅವಳ ಬುದ್ಧಿ ಚೇಂಜ್ ಆಗ್ತಾ ಹೋಗುತ್ತೆ, ಓದೋದೇ ಇಲ್ಲ ಅವಳು. ಸೊ ಆದ್ದರಿಂದ ನಿಮ್ಮ ಥಾಟ್ಸು ನೀವು ಬೇರೆಯವ್ರ ಹತ್ರ ಏನು ಹೇಳ್ಕೊಂಡು ಬರ್ತೀರಾ, ಸೊ ಅದನ್ನು ಫಸ್ಟ್ ಬಿಡಬೇಕು. ಕಷ್ಟ ಆಗುತ್ತೆ ನನಗೆ ಗೊತ್ತು ಅದು, ಯಾಕಂದರೆ ಅವ್ರು ಹಾಗೇ ಇದ್ದಾರೆ ಅಂತ ಅನ್ನುವಾಗ ನೀವು ಅದನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಿಮ್ಮ ಥಾಟ್ಸು ನಿಜವಾಗ್ಲೂ ಮ್ಯಾಟರ್ ಆಗುತ್ತೆ. ಸೊ ಆದ್ದರಿಂದ ನೀವು ಇವತ್ತಿಂದನೇ ಒಂದು ಸಂಕಲ್ಪ ಮಾಡಿಬಿಡಿ, ಒಂದು ಇಂಟೆನ್ಷನ್ ಕೊಡಿ, ನಾನು ಇವತ್ತಿನ ದಿನ ನನ್ನ ಪಾರ್ಟ್ನರ್ ಬಗ್ಗೆ ಅಥವಾ ನನ್ನ ಮಕ್ಕಳ ಬಗ್ಗೆ ಯಾರ ಬಗ್ಗೆ ಯಾರೂ ಆಗಲಿ, ಯಾರಿಗೆ ಅಡಿಕ್ಷನ್ ಇದೆ ಅವರನ್ನು ನೀವು ಬ್ಲೆಸ್ ಮಾಡಿ, ಫರ್ಗಿವ್ ಮಾಡಿ, ಅವರು ತುಂಬ ಪಾಸಿಟಿವ್ ಆಗಿ ಚೇಂಜ್ ಆಗ್ತಾ ಇದ್ದಾರೆ ಅಂತ ಹೇಳಿ ಆ ಥರ ಹೇಳೋಕ್ಕೆ ಶುರು ಮಾಡಿ. ನಿಮ್ಮ ಮಕ್ಕಳು ಓದ್ತಾ ಇಲ್ಲ ಅಥವಾ ನಿಮ್ಮ ಯಜಮಾನರು ಕುಡಿತಾ ಇದ್ದಾರೆ ಅಂತ ಅನ್ನುವಾಗ ಆವಾಗ ನಿಮ್ಮ ಮನಸ್ಸಲ್ಲಿ ನೀವು ಹೇಳ್ಕೊಳ್ಬೇಕು, ಆಯಿತಾ? ಆಮೇಲೆ ಇದನ್ನು ನೀರಲ್ಲಿ ಕೂಡ ಹೇಳಿ, ನೀರು, ಕಾಫಿ, ಟೀ ಅದರಲ್ಲಿ ಹೇಳಿ ನಿಮ್ಮ ಯಜಮಾನ್ರಿಗೆ ಇದನ್ನು ಕುಡಿಸ್ಬೇಕು, ಆಯಿತಾ? ನಮ್ಮ ಯಜಮಾನರು ಒಳ್ಳೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ, ಒಳ್ಳೆ ಗುಣಗಳಿದೆ ಅವರಲ್ಲಿ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಅವರಿಗೆ, ನನ್ನನ್ನು ಯಾವಾಗಲೂ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೇಲಿ ಇರೋರೆಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬ kind and loving and wonderful person ಅವರು ಅಂತ ಹೇಳಿ ನೀವು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳೋಕೆ ಶುರು ಮಾಡಿ. ಅದನ್ನು ಅವ್ರಿಗೆ ನೀರಲ್ಲಿ, ಕಾಫಿ, ಟೀನಲ್ಲಿ ಹೇಳಿಬಿಟ್ಟು ಅದನ್ನು ಕೊಡ್ತಾ ಇರಿ ನೀವು ಅವರಿಗೆ. ಆವಾಗ ನೋಡಿ ಸ್ಲೋ ಆಗಿ ಅವರಲ್ಲಿ ಚೇಂಜಸ್ ಆಗೋಕ್ಕೆ ಶುರುವಾಗತ್ತೆ. ಸೊ ಆಮೇಲೆ ನಿಮ್ಮಲ್ಲಿ ಯಾವಾಗ ಈ ಚೇಂಜಸ್ ನೀವು ನೋಡೋಕ್ಕೆ ಶುರು ಮಾಡ್ತೀರಾ, ಆವಾಗ ಆಟೋಮೆಟಿಕಲಿ ನೀವು ಅವರನ್ನು ನೋಡೋ ರೀತಿ ಚೇಂಜ್ ಆಗುತ್ತೆ. ಆ ಕೋಪ, ಆ ಬೇಜಾರು, ಆ ದುಃಖ ಅದೆಲ್ಲ ಇರಲ್ಲ ಅಲ್ವಾ? ಸೊ ಆವಾಗ ನೀವೇನು ಮಾಡ್ತೀರಾ, ನೀವು ಪಾಸಿಟಿವ್ ಎನರ್ಜಿ ಕೊಡ್ತಾ ಇದ್ದೀರಾ ಅವರಿಗೆ, ಆ ವೈಬ್ರೇಷನ್ಸ್ ಕೊಡ್ತಾ ಇದ್ದೀರಾ ನೀವು, ಆ ಹೈಯರ್ ವೈಬ್ರೇಷನ್ಸ್ ಕೊಡ್ತಾ ಇದ್ದೀರಾ ನೀವು. ಸೊ ನೀವು ಇಂಡೈರೆಕ್ಟ್ಲಿ ನಿಮ್ಮ ಮನಸ್ಸಿಂದ ಅವರಿಗೆ ಪಾಸಿಟಿವ್ ಆಗಿ ಎನರ್ಜಿಗಳನ್ನ ಪಾಸ್ ಮಾಡ್ತಾ ಇದ್ದೀರಾ. ಸೊ ಇದು ಏನು ಮಾಡುತ್ತೆ, ಅವರ ಮನಸ್ಸನ್ನು ಚೇಂಜ್ ಮಾಡ್ತಾ ಹೋಗುತ್ತೆ. ಸೊ ಅವರೇನೆ ಆಟೋಮೆಟಿಕ್ಕಾಗಿ ಆ ಬೇಡದೇ ಇರೋ ಅಭ್ಯಾಸಗಳನ್ನು ಬಿಡ್ತಾ ಬರ್ತಾರೆ ಒಂದೊಂದೇ. ಸೊ ಇದ್ರ ಜೊತೆಗೆ ನೀವೇನು ಮಾಡ್ಬೋದು, ಸೊ ಈ ಸ್ವಿಚ್ ವರ್ಡ್ಸನ್ನು ಹೇಳುವಾಗ ಅಥವಾ ಈ ವಾಟರ್ ಟೆಕ್ನಿಕ್ ಮಾಡುವಾಗ, ಪಿಲ್ಲೋ ಟೆಕ್ನಿಕ್ ಮಾಡುವಾಗ, ಸೊ ಇವಾಗ ನೀವು ಈ ವಾಟರ್ ಟೆಕ್ನಿಕ್ ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ ಬೇರೆಯವರಿಗೆ. ಸೊ ಆವಾಗ ವಾಟರ್ ಟೆಕ್ನಿಕ್ ಮಾಡೋಕ್ಕೆ ಮುಂಚೆ ನೀವು ಅವರ ಹೆಸರು ಹೇಳಿ ಸಂಕಲ್ಪ ಮಾಡಿ, ಇವತ್ತಿನ ದಿನ ನನ್ನ ಇಂಟೆನ್ಷನ್ನು ಇವರಿಗೆ ಒಳ್ಳೆ ಬುದ್ಧಿ ಬರಲಿ ಅಂತ, ಅಥವಾ ಅವರಲ್ಲಿ ನಿಮಗೆ ಏನು ಪಾಸಿಟಿವ್ ಕ್ವಾಲಿಟಿ ಬೇಕಾಗಿದೆ ಅದನ್ನು ಹೇಳಿಬಿಟ್ಟು ನೀವು ಆಮೇಲಿಂದ ಟೆಕ್ನಿಕ್ ಸ್ಟಾರ್ಟ್ ಮಾಡಿ. ಇವಾಗ ಪಿಲ್ಲೋ ಟೆಕ್ನಿಕ್ ಮಾಡ್ತೀರಾ ಅಂತಂದರೂ ಅಷ್ಟೇ, ಇವಾಗ ಸ್ವಿಚ್ ವರ್ಡ್ಸನ್ನು ಬರೆದಿಡ್ತೀರಾ ಇಲ್ಲ ಅಫರ್ಮೇಷನ್ಸ್ ಬರೆದಿಡ್ತೀರಾ, ಫಸ್ಟು ಅವರ ಹೆಸರು ಹೇಳಿ, ಆಮೇಲೆ ಇಂಟೆನ್ಷನ್ ಸೆಟ್ ಮಾಡಿ, ಸಂಕಲ್ಪ ಮಾಡಿ, ಏನು ಚೇಂಜಸ್ ಆಗಬೇಕಂತಿದೆ ನಿಮಗೆ, ಏನು ಚೇಂಜಸ್ ಆಗಬೇಕಾಗಿದೆ ಅವರಲ್ಲಿ, ಅದನ್ನು ನೀವು ಎರಡು ಹಸ್ತಗಳ ಮಧ್ಯ ಇಟ್ಕೊಂಡು ಬ್ಲೆಸ್ ಮಾಡಿ, thank you, thank you, thank you universe, ಈ ಗುಡ್ ಚೇಂಜಸ್, ಪಾಸಿಟಿವ್ ಚೇಂಜಸ್ ಇವರಲ್ಲಿ ತಂದಿರೋದಕ್ಕೆ ಅಂತ ಹೇಳಿಬಿಟ್ಟು ಆಮೇಲಿಂದ ನೀವು ಅದನ್ನು ಪಿಲ್ಲೋ ಕೆಳಗಡೆ ಇಡ್ಬೋದು. ಇಲ್ಲ ಈ ಸ್ವಿಚ್ ವರ್ಡ್ಸನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಬರೆದ್ಬಿಟ್ಟು ಪಿಲ್ಲೋ ಕೆಳಗಡೆ ಇಡೋದು. ಬಾಕ್ಸ್ ಮ್ಯಾನಿಫೆಸ್ಟೇಷನ್ ನೀವೇನಾದ್ರು ಮಾಡ್ತಾ ಇದ್ದೀರಾ ಅಂತಂದರೆ ಆ ಬಾಕ್ಸ್ ಒಳಗೆ ಕೂಡ ಇದನ್ನು ಹಾಕಿ ಇಡ್ಬೋದು ನೀವು. ಈ ಥರ ನೀವು ಬೇರೆಯವರಿಗೆ ಈ ಟೆಕ್ನಿಕನ್ನು ಯೂಸ್ ಮಾಡುವಾಗ ಈ ಇಂಟೆನ್ಷನ್ ಇಟ್ಟು ಆಮೇಲಿಂದ ಅದನ್ನು ಬ್ಲೆಸ್ ಮಾಡಿ ಆಮೇಲೆ ಅವರಿಗೆ ಕೊಡೋಕ್ಕೆ ಶುರು ಮಾಡಿ. ಇವಾಗ ಹೇಳಿರೋ ಟೆಕ್ನಿಕ್ಸ್ನೆಲ್ಲನೂ ಬೇರೆಯವರಿಗೂ ಕೂಡ ನೀವು ಯೂಸ್ ಮಾಡ್ಬೋದು. ಈ ಥರ ಸಂಕಲ್ಪ ಮಾಡಿ ಅವರ ಹೆಸರು ಹೇಳಿ ಮಾಡೋಕ್ಕೆ ಶುರು ಮಾಡಿ. ಆಮೇಲೆ ಝೀಬೋ ಸಿಂಬಲ್ಸ್ ಇದೆ, ಝೀಬೋ ಸಿಂಬಲ್ಸ್ನ ಕೂಡ ಯೂಸ್ ಮಾಡ್ಬೋದು. ಇದನ್ನು ಬರೆದು ನೀವು ಅವರು ಮಲ್ಗೋ ಬೆಡ್ ಕೆಳಗಡೆ ಅಥವಾ ದಿಂಬಿನ ಕೆಳಗಡೆ ಇಡಿ. ಹಾಗೆ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಮಾಡುವಾಗ ಅದರಲ್ಲೂ ಕೂಡ ನೀವು ಇದನ್ನು ಹಾಕಿ ಇಡ್ಬೋದು, ಅಷ್ಟೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ಅಂತಂದರೆ ನೀವು ಆ ಝೀಬೋ ಸಿಂಬಲ್ಸ್ನ ಮತ್ತು ಈ ಸ್ವಿಚ್ ವರ್ಡ್ಸ್ನ ಬರೆದ್ಬಿಟ್ಟು ಒಂದು ಬಾಟ್ಲ್ ಮೇಲೆ ಕೂಡ ಸ್ಟಿಕ್ ಮಾಡಿಬಿಟ್ಟು ಇಟ್ಬಿಟ್ಟು ಅದರಲ್ಲಿರೋ ನೀರನ್ನು ಕೂಡ ಅವರಿಗೆ ಕೊಟ್ಟರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈ ಸಿಂಪಲ್ ಟೆಕ್ನಿಕ್ಸ್ನ ಯೂಸ್ ಮಾಡಿ ನೀವೇ ನೋಡ್ತೀರಾ ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇದು ಅಂತ. ಸೊ ಯಾರಿಗೇ ಆಗಲಿ ಏನಾದರೂ ಒಂದು ನೆಗೆಟಿವ್ ಹ್ಯಾಬಿಟ್ಸ್ ಇದೆ ಅಂತಂದಾಗ ನಾವು ಅವರಿಗೆ ನಮ್ಮ ಥಾಟ್ಸ್ ಮೂಲಕನೇ 100% ಚೇಂಜ್ ಮಾಡಿಬಿಡ್ಬೋದು. ಅದು ಕೂಡ ಅಷ್ಟು ಎಫೆಕ್ಟಿವ್ ಆಗಾಗತ್ತೆ. ಯಾವಾಗ ನಾವು ನಮ್ಮ ಥಾಟ್ಸು, ನಮ್ಮ ಫೀಲಿಂಗ್ಸು, ಆಮೇಲೆ ನಾವು ಅವ್ರನ್ನ ವಿಜುವಲೈಸ್ ಮಾಡೋದು, ಅವರು ಎಲ್ಲ ಅವರ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಬಿಟ್ಟು ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಲಿವ್ ಇನ್ the end ಅಂತ ಇದೆಯಲ್ವ, ಸೊ ಆ ಎಂಡ್ ರಿಸಲ್ಟ್ನ ನೋಡಿಕೊಂಡು ಕೂಡ ವಿಜುವಲೈಸ್ ಮಾಡಿಕೊಂಡು ಕೂಡ ನಾವು ಇನ್ನೊಬ್ಬರನ್ನ ಚೇಂಜ್ ಮಾಡ್ಬೋದು. ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ, ಏನು ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡ್ತೀರಾ ಆ ಪಾಸಿಟಿವಿಟಿ ಇನ್ನೊಬ್ಬರಿಗೂ ಬರುತ್ತೆ, ನಿಮಗೂ ವಾಪಸ್ ಅದೇ ಬರುತ್ತೆ. ಸೊ ಅದರಿಂದ ನೀವೇನಾದ್ರು ನೆಗೆಟಿವ್ ಥಿಂಕ್ ಮಾಡ್ತಾಯಿದ್ರೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾಯಿದ್ರೆ, ಆ ಕೆಟ್ಟದಾಗಿ ಯೋಚನೆ ಮಾಡಿದ್ದು ಆ ನೆಗೆಟಿವಿಟಿ ಎಲ್ಲ ವಾಪಸ್ಸು ನಿಮ್ಮ ಕಡೆಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇದು ಲಾ ಆಫ್ ಅಟ್ರಾಕ್ಷನ್ನು. ಸೊ ಆದ್ದರಿಂದ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ಏನೂ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಬ್ಬರ ಬಗ್ಗೆ ಆಗಲಿ ನಿಮ್ಮ ಬಗ್ಗೆ ಆಗಲಿ ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಏನೇ ಸಿಚುವೇಶನ್ ಇರಲಿ, ಯಾವುದೇ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಇರಲಿ, ನೀವು ಏನೇ ಸಿಚುವೇಶನ್ ಇರಲಿ, ಏನೇ ಸರ್ಕಮ್ಸ್ಟೆನ್ಸಸ್ ಇರಲಿ, ಎಲ್ಲನೂ ನೀವು ಚೇಂಜ್ ಮಾಡ್ಬೋದು ನಿಮ್ಮ ಥಿಂಕಿಂಗಿಂದ, ನಿಮ್ಮ ವಿಜುವಲೈಸೇಷನಿಂದ, ನಿಮ್ಮ ಸ್ಕ್ರಿಪ್ಟಿಂಗಿಂದ. ನಿಮ್ಮ ಲೈಫನ್ನು ನೀವೇ ಕ್ರಿಯೇಟ್ ಮಾಡ್ಬೋದು ನಿಮಗೆ ಹೇಗೆ ಬೇಕಾಗಿದೆ ಹಾಗೆ. ಸೊ ಯೋಚನೆ ಮಾಡಿ, ವರ್ತಾ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ನೆಗೆಟಿವ್ ಆಗಿ ಇನ್ನೊಬ್ಬರ ಬಗ್ಗೆ ಹೇಳೋದು, ನೆಗೆಟಿವ್ ಆಗಿ ಯೋಚನೆ ಮಾಡೋದು ಇನ್ನೊಬ್ಬರ ಬಗ್ಗೆ ವರ್ತಿದೆಯಾ ಅದು ಅಂತ ಯೋಚನೆ ಮಾಡಿ. ಯಾಕಂದರೆ ಅದೆಲ್ಲ ವಾಪಸ್ ನಿಮಗೆ ಬರೋದು. ಸೊ ಅದರಿಂದ ನಿಮಗೆ ಏನು ಬೇಕಾಗಿದೆ ಅದನ್ನು ನೀವು ಹೇಳೋಕ್ಕೂ ಶುರು ಮಾಡಿ. ಇನ್ನೊಬ್ಬರ ಬಗ್ಗೆನೂ ಗಾಸಿಪ್ ಮಾಡೋಕ್ಕೆ ಹೋಗಬೇಡಿ, ನೆಗೆಟಿವ್ ಥಾಟ್ಸ್ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಯಾವುದೋ ಒಂದು ಲೋ ಲೆವೆಲ್ ವೈಬ್ರೇಷನ್ನಿಂದು ಥಿಂಕಿಂಗ್ ಇಟ್ಕೊಳ್ಳೇಬೇಡಿ. ಜೀವನದಲ್ಲಿ ಯಾವಾಗಲೂ ತುಂಬ ಇಂಪಾರ್ಟೆಂಟು ನಾವು ಪಾಸಿಟಿವ್ ಆಗಿ ಎಷ್ಟಾಗತ್ತೋ ಅಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು. ಬೇರೆಯವ್ರ ಬಗ್ಗೆ ಏನು ಹೇಳೋಕ್ಕೆ ಒಂದು ಒಳ್ಳೇದಿಲ್ಲ ಅಂದಾಗ ಏನು ಹೇಳೋಕ್ಕೆ ಹೋಗಬೇಡಿ. ಸೊ ಏನು ಹೇಳೋಕ್ಕೆ ಹೋಗಬೇಡಿ, ಏನು ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಬ್ಲೆಸ್ ಮಾಡಿಬಿಡಿ, ಸುಮ್ಮನಾಗ್ಬಿಡಿ ಅಷ್ಟೇ. ನಿಮ್ಮ ಬಗ್ಗೆನೂ ಅಷ್ಟೇ, ನೀವು ತುಂಬ ಇಂಪಾರ್ಟೆಂಟು. ನಿಮ್ಮ ಬಗ್ಗೆ ಕೂಡ ನೀವು ಕನಿಕರ ತೋರಿಸೋದು, ನಿಮ್ಮ ಬಗ್ಗೆ ನೀವು ರೆಸ್ಪೆಕ್ಟ್ ಕೊಡೋದು, ನಿಮ್ಮ ಬಗ್ಗೆ ನೀವು ಲವ್ ಮಾಡೋದು. ಸೊ ಸೆಲ್ಫ್ ಲವ್ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ ನೀವು ನಿಮ್ಮ ಲೈಫಲ್ಲಿ ಅಡಿಕ್ಷನ್ನಿಂದ ಹೊರಗಡೆ ಬರಬೇಕು ಅಂತ ಇದ್ದೀರಾ ಅಂದಾಗ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ನೀವು ಬೇರೆಯವರಿಗೆ ಒಂದು ಇನ್ಫಾರ್ಮೇಷನ್ ಕೊಡೋದ್ರಿಂದ, ಒಂದು ಪಾಸಿಟಿವ್ ಆಗಿ ಅವ್ರ ಬಗ್ಗೆ ಥಿಂಕ್ ಮಾಡೋದ್ರಿಂದ ಬೇರೆಯವ್ರ ಜೀವನನ ತುಂಬ ಚೆನ್ನಾಗಿ ನೀವು ಚೇಂಜ್ ಮಾಡ್ಬೋದು. ನಿಮ್ಮ ಜೀವನ ಕೂಡ ನೀವು ಅದೇ ಥರನೇ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಬೋದು. So thank you so very much for watching.